ತಾಯಿ ಪುಟ್ಟದೇವಿ, ಈ ಬಡತನ ಎಂಬ ಬಾಳ ನೌಕೆಯಲ್ಲಿ ಈ ಹೆಣ್ಣು ಎಂಬ ಜೀವನವನ್ನ ಏಕೆ ಹುಟ್ಟಿಸಿದ್ಯಾ ತಾಯಿ, ಏಕೆ ಹುಟ್ಟಿಸಿದ್ಯಾ? ಕತ್ತು ಕುಳಿನಾಗಿ ಶ್ರೀಮಂತರ ಮನೆ ಮೊಸರು ತಿಕ್ಕಲು ಹೋದ್ರೆ ಆ ಶ್ರೀಮಂತ ಕಾಸಿನಾಸನಾಗಿ ಕಾಣಿಕೆಯನ್ನು ಕೊಟ್ಟ. ನಾನೇನ್ ಮಾಡ್ಲಿ, ನಾನೀಗೇನ್ ಮಾಡ್ಲಿ? ಈ ನನ್ನ ಕಂದನನ್ನ ಕತ್ತ ಸಿಗಿಸ್ತಾ ಇಲ್ಲ. ಈ ದೇವಿಯಲ್ಲಿ ಬಿಸಾಕ್ಲಿಲ್ಲ. ಅಳಬೇಡ ಕಂದ, ಅಳಬೇಡ. ನೋಡು, ನೀನ್ ಹೀಗಾದ್ರೆ ನನ್ನ ಕಣ್ಣೆ ಕತ್ತ ಶಾಂತ. ಅಳಬೇಡ ನೋಡಪ್ಪ ಕಂದ, ಈ ಕೆಟ್ಟ ಸಮಾಜದಲ್ಲಿ ನಿನ್ನಂತ ಮಗನನ್ನು ಸಾಕದ ಕೆಟ್ಟ ತಾಯಿ ಅಂತ ನಾನು, ಕೆಟ್ಟ ತಾಯಿ, ನಿನ್ನ ಕೆಟ್ಟ ತಾಯಿಯನ್ನ ಕ್ಷಮಿಸ್ಬಿಡು ಕಂದ, ಕ್ಷಮಿಸ್ಬಿಡು. ಆದ್ರೆ ನೀನು ಧರ್ಮದ ದಾರಿಯಲ್ಲಿ ನಡೆಯುವ ಮನುಷ್ಯನ ಕೈಲಿ ಸಿಕ್ಕಿದ್ಯಾದ್ರೆ ಅಧರ್ಮದ ದಾರಿ ಯಾವನು ತುಳಿತನೋ ಅಂತವನನ್ನ ಮೆಟ್ಟಿಸಿರ್ಬೇಕು. ಅಂತವನನ್ನ ಮೆಟ್ಟಿಸಿ ಸಾಕಿದ ತಂದೆಗೆ ವೀರ ಕೇಸರಿಯಾಗಿ ಮಾಡ್ಬೇಕಮ್ಮ, ವೀರ ಕೇಸರಿಯಾಗಿ ಮಾಡ್ಬೇಕು. ಆದ್ರೆ ನೀನು ನಿನ್ನ ತಾಯಿಯನ್ನ ಕ್ಷಮಿಸಪ್ಪ, ಕ್ಷಮಿಸು.
ಯಾರಿದ್ರಮ್ಮ, ಯಾರಿದ್ರಮ್ಮ? ಎಷ್ಟೊಂದು ಅಳುತ್ತಿದೆ ಈ ಮಗು. ಅಯ್ಯೋ, ಯಾರೂ ಇಲ್ಲವೇನಮ್ಮ? ಅಯ್ಯೋ ದೇವರೇ, ಎಂತ ಕಟುಕ ಹೃದಯ ತಾಯಿ ಹಾಕಿದಳು ಈ ಎಳೆ ಮಗುವನ್ನು ಎಳೆ ಬಿಸಿಲಲ್ಲಿ. ಅಳಬೇಡ ಕಂದ, ಅಳಬೇಡ, ನಾನು ನಿನ್ನನ್ನು ಜೋಪಾನ ಮಾಡುತ್ತೇನೆ. ಅಮ್ಮ ಭಾರತ ಮಾತೆ, ಎಂತ ಹೆಣ್ಣಿಗೆ ಜನ್ಮ ಕೊಟ್ಟಿಯಮ್ಮ ನೀನು. ಅಳಬೇಡ ಕಂದ, ಅಳಬೇಡ, ನನ್ನ ಮನೆಗೆ ಹೋಗೋಣ. ಈ ಕೆಟ್ಟ ಸಮಾಜದಲ್ಲಿ ಹುಟ್ಟಿದ ನಿನಗೆ ಕರ್ಮದ ತೊಟ್ಟಿಲಲ್ಲಿ ದೂರಿ ನಿನ್ನನ್ನು ನ್ಯಾಯವಂತನಾಗಿ ಬೆಳೆಸುತ್ತೇನೆ. ನಡೆ ಕಂದ, ನಡೆ.
ಶ್ರೀ ಗುಪ್ತದೇವಿಯೇ, ನಿನ್ನ ನಂಬಿ ಬಂದೆ, ಕರುಣಿಸಿ ತಾಯೇ ನನವಾ ದೇವಿಯೇ, ಕರುಣಿಸಿ ತಾಯೇ ನನವಾ ದೇವಿಯೇ. ಶ್ರೀ ಗುಪ್ತ ದೇವಿಯೇ, ನಿನ್ನ ನಂಬಿ ಬಂದೆ. ಶ್ರೀ ಗುಪ್ತ ದೇವಿಯೇ, ನಿನ್ನ ನಂಬಿ ಬಂದೆ, ಕರುಣಿಸಿ ತಾಯೇ ನನವಾ ತಾಯಿಯೇ, ಕರುಣಿಸಿ ತಾಯೇ ನನವಾ ದೇವಿಯೇ.
ಆ ಪರಶಿವನ ನೀ ಪ್ರತಿರೂಪ ಪರಿಹರಿಸು ಈ ಭವತಾಪ. ಆ ಪರಶಿವನ ನೀ ಪ್ರತಿರೂಪ ಪರಿಹರಿಸು ಈ ಭವತಾಪ. ದುಷ್ಟರ ಸೃಷ್ಟಿಸು ದುಷ್ಟರ ರಕ್ಷಿಸು ಮಹಾಮಹೇಶ್ವರಿ, ಈ ಜಗದಲ್ಲಿ ನೆಲೆಸಿರುವಂಥ ಓ ನನ್ನ ತಾಯೇ, ಓ ನನ್ನ ತಾಯೇ, ಓ ನನ್ನ ತಾಯೇ, ಶ್ರೀ ಗುಪ್ತ ದೇವಿಯೇ ನಿನ್ನ ನಂಬಿ ಬಂದೆ, ಶ್ರೀ ಗುಪ್ತ ದೇವಿಯೇ ನಿನ್ನ ನಂಬಿ ಬಂದೆ, ಕರುಣಿಸಿ ತಾಯೇ ನನವ್ವ ದೇವಿಯೇ, ಕರುಣಿಸಿ ತಾಯೇ ನನವ್ವ, ಕರುಣಿಸಿ ತಾಯೇ ನನವ್ವ, ಕರುಣಿಸಿ ತಾಯೇ ನನವ್ವ ತಾಯೇ. ಹೇ ದೇವಿ ಜಗಜ್ಜನನಿ ಜಗನ್ಮಾತೆ, ನಿನ್ನ ಅನುಗ್ರಹ ಸದಾ ನಮ್ಮ ಮೇಲಿರಲಿ ತಾಯಿ. ತಾಯಿ, ಹುಟ್ಟುತ್ತಲೇ ತಾಯಿಯ ಪ್ರೀತಿ ಎಂಥದ್ದು ಅಂತ ಕಾಣದ ನನಗೆ ನನ್ನ ತಂದೆ ಹಾಗೂ ನಮ್ಮಣ್ಣ ಆ ಪ್ರೀತಿಯನ್ನು ಕೊಟ್ಟಿದ್ದಾರೆ. ಅವರ ಋಣವನ್ನು ಯಾವ ಜನ್ಮದಲ್ಲಿ ಮುಟ್ಟಿಸೋದಕ್ಕೆ ಸಾಧ್ಯವಿಲ್ಲ ತಾಯಿ ನನಗೆ. ತಾಯಿ, ನನ್ನಲ್ಲಿ ಬೇಡಿಕೊಳ್ಳೋದೇನೆಂದ್ರೆ ವಯಸ್ಸಾದ ನನ್ನ ತಂದೆ ಹಾಗೂ ನನ್ನ ಹಿರಿಯಣ್ಣ ಹಗಲು ರಾತ್ರಿ ಅನ್ನದೇ ಕಷ್ಟಪಟ್ಟು ಭೂಮಿ ತಾಯಿಯ ಸೇವೆ ಮಾಡ್ತಿದ್ದಾರೆ. ಅವರಿಗೆ ಯಾವುದೇ ಕುಂದು ಕೊರತೆ ಬಾರದಂತೆ ಅವರನ್ನು ಕಾಪಾಡೋ ಭಾರ ನಿನ್ನಲ್ಲಿ ಕೂಡಿದೆ. ನನ್ನ ಇನ್ನೊಬ್ಬ ಅಣ್ಣ ಸತೀಶಣ್ಣ, ಅವನು ಓದ್ತಾ ಇದ್ದಾನೆ ಸಿಟಿಯಲ್ಲಿ. ಅವನು ಚೆನ್ನಾಗಿ ಓದ್ಬೇಕು, ಅವನಿಗೊಂದು ಒಳ್ಳೆ ನೌಕರಿ ಸಿಗುವ ಹಾಗೆ ಅನುಗ್ರಹಿಸುವಂತ ನಿನ್ನಲ್ಲಿ ಕರ ಮುಗಿದು ಬೇಡ್ಕೊಳ್ತೀನಿ ಅಮ್ಮ, ಕರ ಮುಗಿದು ಬೇಡ್ಕೊಳ್ತೀನಿ. ಅಪ್ಪ, ಬೆಳಗ್ಗೆ ರಮೇಶ್ ಅಣ್ಣ ಹೋಗಿದ್ದಾನೆ, ಇನ್ನೂವರೆಗೂ ಮನೆಗೆ ಬರ್ಲಿಲ್ಲ, ಎಲ್ಲಿ ಹೋಗಿರ್ಬೋದು?
ಹೌದಮ್ಮ, ಹೊಲದ ಕಡೆ ಹೋಗಿದ್ದಾನೆ ನೋಡಮ್ಮ. ಅದ್ಯಾವ ಅದು ಯಾವ ಜನ್ಮದ ಪುಣ್ಯವಮ್ಮ, ನಮಗೆ ಬಂಗಾರದಂತ ಮಗನೇ ಸಿಕ್ಕಿದ್ದಾನೆ ನೋಡಮ್ಮ.
ಹೌದಪ್ಪ, ನಿನ್ನ ಮಾತು ನಿಜವಿದೆ. ಅಂತ ಅಣ್ಣನನ್ನು ಪಡೆಯಬೇಕೆಂದ್ರೆ ನಾವು ಪುಣ್ಯ ಮಾಡಿದ್ದೇವೆ.
ಯಾರಿಗಮ್ಮ ಪುಣ್ಯದ ಮಾತನಾಡುತ್ತಿರುವೆ?
ಯಾರಿಗೆ ಅಕ್ಕಣ್ಣ? ನಿನಗೆ ಹೇಳ್ತಾ ಇರೋದು. ನಿನ್ನಂತ ಅಣ್ಣ ಪಡೆಯಬೇಕಂದ್ರೆ ನಾನು ಪುಣ್ಯ ಮಾಡಿದೀನಿ ಅಂತ ಹೇಳ್ತಾ ಇದ್ದೀನಿ. ಪ್ರಸಾದ್ ತೆಗೆದುಕೋ.
ಏಳು ಏಳು ತಾಯಿ, ನೀವು ನೂರು ವರ್ಷ ಸುಖವಾಗಿ ಬಾಳು.
ಏನಣ್ಣ ನೀನು ಈ ರೀತಿ ಆಶೀರ್ವಾದ ಮಾಡ್ತಿದೀಯಲ್ಲ, ಹಾಗೆ ಆಶೀರ್ವಾದ ಮಾಡ್ಬೇಡ. ಏಳು ಜನ್ಮ ನಾನು ಹುಟ್ಟಿ ಬಂದ್ರು ಕೂಡ ನಿನ್ನ ತಂಗಿಯಾಗಿ ಹುಟ್ಟಿ ಬರ್ಲಿ ಅಂತ ಆಶೀರ್ವಾದ ಮಾಡ್ತಾರೆ.
ಹೌದಪ್ಪ, ಎಂತ ಹುಚ್ಚು ಪ್ರೀತಿಯಮ್ಮ ನಿನ್ನ ಅಣ್ಣನ ಮೇಲೆ. ಈ ಪ್ರೀತಿ ಈ ಬಡವನ ಮನೆಯಲ್ಲಿ ಸದಾ ಹೀಗೆ ಉಳಿಯಲೆಂದು ಆ ಗುಪ್ತಾಯಿ ತಾಯಿಯಲ್ಲಿ ಬೇಡಿಕೊಳ್ಳುತ್ತೇನಮ್ಮ.
ಅಪ್ಪ, ಅದೆಷ್ಟು ಪ್ರೀತಿ ಅಪ್ಪ ಈ ಅನಾಥನ ಮೇಲೆ. ಯಾವ ದೇವರ ಗುಡಲಿ ಬಿಸಾಕಿದ ಈ ಕೂಸಿಗೆ ಮರಳಿ ಜನ್ಮ ಕೊಟ್ಟ ದೇವರಪ್ಪ ದೇವರು.
ರಮೇಶ, ಇನ್ನೊಮ್ಮೆ ಈ ತರ ಮಾತನಾಡಿದರೆ ನನ್ನ ನಾಣಿಯಾಗಿದೆ ನಿನಗೆ.
ಅಪ್ಪ ಅಪ್ಪ
ಹೌದಪ್ಪ, ನಿಜವಾಗಲೂ ಆ ದೇವ ಸಾಕ್ಷಿಯಾಗಿ ಹೇಳುವೇನಪ್ಪ, ರಕ್ತ ಸಂಬಂಧ ಇಲ್ಲದ ನಿನ್ನ ತಮ್ಮ ಸತೀಶನನ್ನು ಅವನು ಜೀವನಕ್ಕಿಂತ ಹೆಚ್ಚಾಗಿ ಪ್ರೀತಿಸಿದೆ. ಅವನ ವಿದ್ಯಾದಾನ ಮಾಡಿದ ದೇವರು ಕೂಡ ನೀನು, ವಿದ್ಯಾದಾನ ಮಾಡಿದ ದೇವರು.
ಅಪ್ಪ, ಅದು ನನ್ನ ಕರ್ತವ್ಯ. ನನ್ನ ತಮ್ಮ ಎಲ್ಲರ ಹಾಗೆ ದೊಡ್ಡ ಸಾಹೇಬಾಗಬೇಕು. ಅವನಿಗೆ ಎಷ್ಟೇ ಹಣ ಖರ್ಚಾದರೂ ಚಿಂತೆ ಇಲ್ಲ. ಅಪ್ಪ, ನನ್ನ ಪ್ರಾಣ ಒತ್ತಿಟ್ಟಾದ್ರೂ ಓದಿಸ್ತೇನೆ. ಹಾ, ಮರ್ತೇ ಬಿಟ್ಟಿದ್ದೆಪ್ಪ. ಹತ್ತಿ ಹಣ ಹತ್ತು ಸಾವಿರ ಬಂದಿದೆ. ಮೊದಲು ಹೋಗಿ ಆ ಸಕ್ಕಿನ ಧರ್ಮರಾಜನಿಗೆ ಹಣವನ್ನು ಕೊಟ್ಟು ನಮ್ಮ ಹೊಲದ ಹತ್ತೆ ಪತ್ರವನ್ನು ಬಿಡಿಸಿ ಬನ್ನಿ.
ಹೌದಪ್ಪ, ಮೊದಲು ಆ ಸಾಹುಕಾರರಿಗೆ ಹಣ ಕೊಟ್ಟರಾಯಿತು. ಅಂತವರ ಸಹವಾಸ ಎಂದರೆ ಪದರಿನಲ್ಲಿ ಗಂ ಬೆಂಕಿ ಇದ್ದ ಹಾಗೆ.
ಆಯ್ತಪ್ಪ, ನಾನು ಪೋಸ್ಟ್ ಮನೆಗೆ ಭೇಟಿ ಬರ್ತೇನೆ.
ಹೌದಣ್ಣ, ಅಪ್ಪ ಹೇಳುವ ಮಾತು ನಿಜವಿದೆ. ದುಷ್ಟರನ್ನು ಕಂಡು ದೂರಿರುವುದು ಒಳ್ಳೆಯದು.
ಆಯ್ತಮ್ಮ, ನಾನು ಬಯಸಿದ್ದು ಅದೇ. ಆ ದುಷ್ಟ ಸುಳೆ ಮಕ್ಕಳಿಂದ ಪಡಲಾರ ಕಷ್ಟವನ್ನೇ ಪಟ್ಟಿದ್ದೇವೆ, ಅದರ ಪರಿಹಾರವೇ ಇದು. ಈ ಹಣ ಕೊಟ್ಟ ಮೇಲೆ ನೋಡುವ ಶ್ರೀಮಂತನ ಆಟವನ್ನು.
ಆಯ್ತು ರಮೇಶ, ನೋಡಪ್ಪ, ಇದು ಕಾಗದ ನೋಡು.
ಅಪ್ಪ, ಯಾರಿಂದ ಬಂದಿರುತ್ತೆ? ಸತೀಶಣ್ಣ ಬರ್ದಿರ್ತಾನೆ ಹಣ ಕಳಿಸಿ ಅಂತ. ಅವನಿಗೆ ಹೇಗ್ ಗೊತ್ತಾಗ್ಬೇಕು ನಮಗೆ ಹಣದ ತೊಂದರೆ ಎಷ್ಟಿದೆ ಅಂತ?
ಹಾಗೆ ಅನ್ನಬಾರ್ದಮ್ಮ, ಅವನು ನನ್ನ ತಮ್ಮ, ಹೋದ್ರೆ ಅಷ್ಟೇ ಸಾಕು. ನೋಡಮ್ಮ ಏನು ಬರ್ತೇನೆ.
ಪೂಜೆ ತಂದೆಯವರಿಗೆ ನಿಮ್ಮ ಮಗ ಸತೀಶ್ ಮಾಡುವ ಶಿರಸಾಷ್ಟಾಂಗ ನಮಸ್ಕಾರಗಳು. ನಾನು ಬೆಂಗಳೂರಿನಲ್ಲಿ ಚೆನ್ನಾಗಿದ್ದೇನೆ, ನನ್ನ ಓದು ಕೂಡ ಚೆನ್ನಾಗಿ ಮುಗ್ದಿದೆ. ನೀವು ಹೇಗಿದ್ದೀರಾ? ಆದಷ್ಟು ಬೇಗನೆ ನನಗೆ ಸ್ವಲ್ಪ ಹಣ ಕಳಿಸ್ಕೊಡಿ, ಹತ್ತು ಸಾವಿರ ರೂಪಾಯಿ ಬೇಕಾಗಿದೆ. ಇಂತಿ ನಿಮ್ಮ ಮಗ ಸತೀಶ.
ಅಪ್ಪ, ಅದು ಏನೇ ಆಗಲಿ ಶ್ರೀಮಂತರಿಗೆ ಕೈ ಮುಗಿದು ಕೇಳಿದ್ರಾಯ್ತು. ಮೊದಲು ತಮ್ಮನಿಗೆ ಹಣ ಕಳಿಸೋಣ. ನಾನು ಹೋಗಿ ಸ್ವಲ್ಪ ಪೋಸ್ಟ್ ಮನ್ಗೆ ಭೇಟಿಯಾಗಿ ಬರ್ತೇನೆ.
ನಿಂತ್ಕೋ ರಮೇಶ, ಎಂತ ಹುಚ್ಚ ಪ್ರೀತಿಯಪ್ಪ ನಿನ್ನ ತಮ್ಮ. ನೀನು ಕೇಳಿದ ಹಾಗೆ ಅವನಿಗೆ ಹಣ ಕಳಿಸಿದರೆ ನಿನ್ನ ಸ್ಥಿತಿ ಏನಪ್ಪ, ನಿನ್ನ ಸ್ಥಿತಿ ಏನು?
ಹೌದಣ್ಣ, ನೀನೇನಾದ್ರೂ ಸಾಲ ಅಂತ ಆ ಶ್ರೀಮಂತರ ಹತ್ರ ಹೋದ್ರೆ ಆ ಶ್ರೀಮಂತ ಒಳ್ಳೆಯಂತ ತಿಳ್ಕೊಂಡಿದೀಯಾ? ನಮ್ಮ ಹೊಲವನ್ನೇ ನುಂಗಿ ಬಿಡ್ತಾನೆ ಆ ನೀಚ.
ಬೇಡಪ್ಪ ಬೇಡ, ಇಲ್ಲಿವರೆಗೆ ಕಲಿಸಿದ ವಿದ್ಯೆ ಹಾಳಾಗುತ್ತದೆ. ಮೊದಲು ತಮ್ಮನಿಗೆ ಹಣ ಕಳಿಸುವುದೇ ಒಳ್ಳೆಯದು.
ಎಂತ ಹುಚ್ಚಿದೆಯೋ, ಮೊದಲು ಆ ಸೌಕರ್ಯ ಹಣ ಕೊಡಲೇ ಒಳ್ಳೆಯದು.